July 18ರಿಂದ July 20ರವರೆಗೆ 3 ದಿನಗಳ ಕಾಲ ಬೀದರ್ ನಗರದ ಜೀರಾ ಫಂಕ್ಷನ್ ಹಾಲ್ನಲ್ಲಿ ಬಿಲ್ಡಿಂಗ್ ಮೆಟೀರಿಯಲ್ಸ್, ಇಂಟೀರಿಯರ್, ಎಕ್ಸ್ಟೀರಿಯರ್ ಮತ್ತು ಹೋಮ್ ಲೋನ್ ಎಕ್ಸ್ಪೋ ಆಯೋಜನೆ ಮಾಡಿರುವುದಾಗಿ ಇಂಡಿಯನ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷ ಹಾವಶೆಟ್ಟಿ ಪಾಟೀಲ್ ತಿಳಿಸಿದರು. ಇನ್ನು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದಂಥ ಅವರು, ಇತ್ತೀಚಿನ ದಿನಗಳಲ್ಲಿ ಕನ್ಸ್ಟ್ರಕ್ಷನ್ ದೊಡ್ಡ ಉದ್ಯಮವಾಗಿದೆ, ಆದರೆ ಜನರಿಗೆ ಇದರ ಬಗ್ಗೆ ಮಾಹಿತಿಯ ಕೊರತೆ ಇದೆ. ಆದ್ದರಿಂದ ಜನರಿಗೆ ಅದರ ಅರಿವು ಮೂಡಿಸುವ ದೃಷ್ಟಿಯಿಂದ ಕ್ರೀಡೆಯ ಬೀದರ್ ಹಾಗೂ ಇಂಡಿಯನ್ ಕಾಂಕ್ರೀಟ್ ಇನ್ಸ್ಟಿಟ್ಯೂಟ್ ಸಹಯೋಗದಲ್ಲಿ ಬಿಲ್ಡ್ ಟೆಕ್ 2025 ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹೀಗಾಗಿ ಕಾರ್ಯಕ್ರಮಕ್ಕೆ ಜುಲೈ 18ರಂದು ಮಧ್ಯಾಹ್ನ 12 ಗಂಟೆಗೆ ಭವ್ಯ ಚಾಲನೆ ದೊರೆಯಲಿದ್ದು, ಸಂಸದ ಸಾಗರ್ ಖಂಡ್ರೆ ಮತ್ತು ರಾಮಕೃಷ್ಣ ಆಶ್ರಮದ ಜ್ಯೋತಿರ್ಮಯಾನಂದ ಸ್ವಾಮೀಜಿ ಭಾಗಿಯಾಗಲಿದ್ದಾರೆ. ಅಲ್ಲದೆ ಮನೆ ಕಟ್ಟಲು ಅಗತ್ಯವಿರುವಂತಹ ಎಲ್ಲ ವಸ್ತುಗಳು, ಇಂಟೀರಿಯರ್ ಹಾಗೂ ಎಕ್ಸ್ಟೀರಿಯರ್ ವಿನ್ಯಾಸಗಳಲ್ಲಿ ನವೀನ ತಂತ್ರಜ್ಞಾನ ಪರಿಚಯವಾಗಲಿದ್ದು, ಮನೆ ನಿರ್ಮಾಣದ ಕನಸು ಕಾಣುವವರಿಗೆ ಈ ಮೇಳ ಉತ್ತಮ ವೇದಿಕೆಯಾಗಲಿದೆ ಎಂದು ಅವರು ತಿಳಿಸಿದ್ದಾರೆ.
ಕನ್ಸ್ಟ್ರಕ್ಷನ್ ಈಗೆಲ್ಲ ಇವತ್ತು ಕನ್ಸ್ಟ್ರಕ್ಷನ್ ಒಂದು ದೊಡ್ಡ ಇಂಡಸ್ಟ್ರಿ ಆಗಿದೆ. ಇದು ಒಂದು ದೊಡ್ಡ ಉದ್ಯಮ ಇದೆ. ಅದರ ಜನರಿಗೆ ಈಗ ಭಾಳಷ್ಟು ಜನ ಎಲ್ಲ ಮುಗ್ಧ ಜನ ಇದ್ದಾರೆ. ಮನೆ ಕಟ್ಟುವಂಥ ಯಾವ ವಸ್ತು ಏನು ಹಾಕಬೇಕು, ಏನು ಬೇಕು, ಅದು ಒಂದು ಅರಿವು ಮೂಡಿಸುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಇಂಥ ಒಂದು ಪ್ರದರ್ಶನವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಮೇನ್ ಅದು ಈ ಜನರಿಗೆ ಒಂದು ಅದ್ರ ಬಗ್ಗೆ ಅರಿವು ಬರಲಿ, ಏನು ವಸ್ತು ಯಾವುದು ಎಲ್ಲಿ ಏನು ಸಿಗ್ತದೆ, ಯಾವುದು ಏನೇನಿದೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಂಥ ಒಂದು ಪ್ರಯತ್ನ, ಜನರಿಗೆ ಒಂದು ಒಳ್ಳೆಯ ಒಂದು ಅವೇರ್ನೆಸ್ ಕೊಡುವಂಥ ಕಾರ್ಯಕ್ರಮ ಇದು ಆಗಿದೆ. ಆ ಒಂದು ಉದ್ದೇಶ ಒಂದು ಜನರಿಗೆ ಒಂದು ಈ ಒಂದು ಅರಿವು ಮೂಡಿಸಬೇಕು, ಅವ್ರಿಗೊಂದು ಒಳ್ಳೆಯ ಸವಲತ್ತು, ಒಳ್ಳೆಯ ಸೌಲಭ್ಯ ಸಿಗಬೇಕಂತ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲ ಸೇರಿಕೊಂಡು ಜನರಿಗೆ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ ಎಲ್ಲ ಬೀದರ್ನಿಂದ. ಹಾಗೂ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ತಮ್ಮೆಲ್ಲರ ಸಹಕಾರವನ್ನು ಬಯಸ್ತೇವೆ. ತಮ್ಮೆಲ್ಲರ ಮಾಧ್ಯಮ ಮುಖಾಂತರ ಎಲ್ಲ ಜನರಿಗೆ ಒಂದು ಸಂದೇಶವನ್ನು ತಾವು ಕೊಡ್ತೀರಂತ ನಾವು ಒಂದು ಭಾವಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ ತಮಗೆಲ್ಲರಿಗೂ ಮತ್ತೊಂದು ಸರಿ ಒಂದು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಸಾಮಗ್ರಿ ಬಗ್ಗೆ ಟೈಲ್ಸ್ ಇದೆ, ನಿಮ್ಗೆ ಒಂದು ಏನಂತೀರಿ ಎಲೆಕ್ಟ್ರಿಕಲ್ ಐಟಮ್ಸ್ ಇದೆ, ಸ್ಟೀಲ್ ಇದೆ, ಸಿಮೆಂಟ್ ಇದೆ, ಯಾವುದೇ ಏನೇ ಯಾವುದೋ ಒಂದು ರೆಡಿಮೇಡ್ ಫರ್ನಿಚರ್ಸ್ ಐಟಮ್ ಬೇಕಾದ್ರೆ ಫರ್ನಿಚರ್ ಐಟಮ್ಸ್ ಇದೆ, ಪ್ರತಿಯೊಂದು ಕಲರ್ ಐಟಮ್ಸ್ ಇದೆ. ಫ್ಲೋರಿಗೆ ಈಗ ನಮ್ಮ ಮನೆ ಕಟ್ಟಕ್ಕೆ ಏನು ಬೇಕು ಅವಶ್ಯಕತೆ ಈ ಕನ್ಸ್ಟ್ರಕ್ಷನಲ್ಲಿ ಎಲ್ಲ ಥರಕ್ಕೆ ಎಲ್ಲ ಇದಕ್ಕೆ ಅವರನ್ನು ಈ ಒಂದು ಇದರಲ್ಲಿ ಬಿಲ್ಟೆಕ್ನಲ್ಲಿ ಭಾಗವಹಿಸುವಂಥ ಪ್ರಯತ್ನ ಮಾಡಿದ್ವಿ. ಎಲ್ಲರನ್ನು ಕೂಡ ಇಲ್ಲಿ ಆಹ್ವಾನಿಸಿದ್ದೀವಿ ನಾವು. ಆದಷ್ಟು ಸಾಕಷ್ಟು ಜನ ಬರ್ತಾಯಿದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮ 18ನೇ ತಾರೀಕು ಬೆಳಗ್ಗೆ 12 ಗಂಟೆಗೆ ಸ್ವಾಮಿ ಜ್ಯೋತಿರ್ಮಯಾನಂದಜಿಯವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಹಾಗೂ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯಾಗಿ ನಮ್ಮ ಮಾನ್ಯ ಸಂಸದರಾದಂಥ ಶ್ರೀ ಸಾಗರ್ ಖಂಡ್ರೆ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೂ ಇದರಲ್ಲಿ ಮುಖ್ಯ ಅತಿಥಿಗಳಾಗಿ Sharanappa Surugante, chief engineer PWD, ನಾರ್ತ್ ಈಸ್ಟ್ ಆ ಒಂದು ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮ ಭಾಗಿಯಾಗ್ತಾ ಇದ್ದಾರೆ. ಹಾಗೂ ಶಿವಶಂಕರ್ ಕಾಮಶೆಟ್ಟಿ, ನಮ್ಮವರೇ ಆದಂಥ ಈ ಬೀದರ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ PWD, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರ್ತಾ ಇದ್ದಾರೆ. ಹಾಗೂ ಸಂತೋಷ್ ಮುಂಡ್ರಾ, ಇವರು ಡೈರೆಕ್ಟರ್ ರಾಜು ಸ್ಟೀಲ್, ಅವರು ನಮ್ಮ ಮೇನ್ ಪ್ರಾಯೋಜಕರಿದ್ದಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಅವರಿಗೂ ಕೂಡ ಈ ಒಂದು ಇದಕ್ಕೆ ಸ್ವಾಗತ ಬಯಸ್ತಾ ಇದ್ದೀವಿ. ಹಾಗೂ ಇದರಲ್ಲಿ ನಾವು ನಮ್ಮ ಕ್ರೀಡೆಯಿಂದ ನಮ್ಮ ರವಿ ಮುಲ್ಗಿಯವರು ಹಾಗೂ ನಾನು ICI Bidar ಚಾಪ್ಟರಿಂದ ನಾವೆಲ್ಲ ಪ್ರತಿನಿಧಿ ಮಾಡ್ತಾಯಿದ್ದೀವಿ. ನಮ್ಮದೆಲ್ಲ ಟೀಮ್ ನಮ್ಮ ಜೊತೆಗಿದೆ. ನಾವೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಆದಷ್ಟು ಒಳ್ಳೆಯ ಸುಸಜ್ಜಿತವಾಗಿ ಹಾಗೂ ಎಲ್ಲ ಜನರಿಗೆ ಒಳ್ಳೆಯ ಒಂದು ಅರಿವು ಮೂಡೋಂಥ 3 ದಿನ ಕಾರ್ಯಕ್ರಮ ಇಟ್ಕೊಂಡು ಅದಕ್ಕೆ ಹೆಚ್ಚೆಚ್ಚಿನ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಬೀದರ್ ಅಲ್ಲದೇ ಎಲ್ಲ ನಮ್ಮ ತಾಲೂಕು ಭಾಗಗಳಿಂದ ಕೂಡ ಜನರು ಬರಲಿ, ಅವರಿಗೆಲ್ಲ ಬರೋಂಥ ಒಂದು ತಾವು ಒಂದು ನೀವು ಮಾಡ್ತಿದ್ದ ಕೆಲಸ ಅಂಥೇಳಿ ತಮ್ಮಲ್ಲಿ ಕಳಕಳಿಯಿಂದ ಇವೆಲ್ಲ ಪತ್ರಿಕಾ ಮಾಧ್ಯಮದವರು ಮತ್ತು ಎಲೆಕ್ಟ್ರಾನಿಕ್ಸ್ ಮೀಡಿಯಾದವರು ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ತಾಲೂಕುಗಳಿಗೆ, ಹಳ್ಳಿಗಳಿಗೆ, ಹೋಬಳಿ ಮಟ್ಟದವರಿಗೆಲ್ಲರೂ ಆದರೆ ಅವರಿಗೆಲ್ಲ ಅನುಕೂಲ ಆಗ್ತದೆ. ಯಾಕಂದರೆ ಈಗ ಪ್ರತಿಯೊಬ್ಬ ಜನ ಹಳ್ಳಿಯಲ್ಲಿ, ತಾಲೂಕು ಎಲ್ಲ ಕಡೆಯೂ ಮನೆ ಕಟ್ಟೋಂಥ ಒಂದು ಒಳ್ಳೆಯ ಇದು ಆಗ್ತಾಯಿದೆ. ಅವರಿಗೆಲ್ಲ ಒಂದು ಆದಷ್ಟು ಎಷ್ಟು ಸಾಧ್ಯ ಇದೆ ಆ ಸಾಧ್ಯ ಆದಂಥ ಒಳ್ಳೆಯ ಗುಣಮಟ್ಟದ ಕಟ್ಟಡಗಳಾಗಬೇಕು. ಅದಕ್ಕೆ ಒಳ್ಳೆ ಒಳ್ಳೆ ವಸ್ತುಗಳು ಬೇಕಾದ್ರೂ ಮೊದಲೆಲ್ಲ ನಾವು ಎಲ್ಲ ಏನೇನೋ ವಸ್ತು ಬೇಕಾದ್ರೆ ಎಲ್ಲೆಲ್ಲೋ ಹೋಗ್ತಿದ್ದೇವೆ, ಹೈದ್ರಾಬಾದು, ಲಾತೂರು, ಮತ್ತೆಲ್ಲೋ ಭಾಳ ದೂರ ಬಳ್ಳಾರಿ ಅಂತಂಥ ಕಡೆ ತರ್ತೀವಿ. ಈಗೆಲ್ಲ ನಮ್ಗೆ ಇಲ್ಲಿ ಆದಷ್ಟು ಬೀದರ್ನಲ್ಲೇ ಸಿಗುವಂಥ ಪ್ರಯತ್ನ ಜನರಿಗೆ, ಅದರಿಂದ ಸಮಯನೂ ಉಳಿತಾಯ ಇದೆ, ದುಡ್ಡು ಉಳಿತಾಯ ಇದೆ, ಅವ್ರಿಗೆ ಒಳ್ಳೆಯ ಒಂದು ವಸ್ತು ಇಲ್ಲಿ ಅವೈಲೇಬಲ್ ಇರ್ತದೆ, ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಸಿಗ್ತದೆ. ಆ ನಿಟ್ಟಿನಲ್ಲಿ ಈ ಎಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಆ ಉದ್ದೇಶದಾಗೆ ಈ ಒಂದು ಬಿಲ್ಟೆಕ್ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ.